ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು day thirty sorry thirty seven ನೋಡಿ ಇವತ್ತು. ಹಾಂ, ಎಲ್ಲ ಮರ್ತೇ ಹೋಗ್ತಾ ಇದ್ದೀನಿ ನೋಡಿ ನಾನು. ರಾಜು ಬರ್ತಾನೆ ಇಲ್ಲ ನೋಡಿ. ಒಂದಿನ ಬರ್ತಾಳೆ, ಒಂದಿನ ಬರಲ್ಲ. ಯಾಕಮ್ಮ?
ಸುಮ್ಮನೆ.
ನಾಳೆಯಿಂದ ಡೈಲಿ ಬರ್ಬೇಕು ನೀನು. ಮನೇಲಿ ಮಾಡಿದಿ? ಮನೇಲಿ ಮಾಡ್ತೀನಿ ನಾನು ಒಬ್ಲಿಕ್ಕು ಅಂದಳು. ಮಾಡ್ಬೇಕು ತಾನೇ? ಹ್ಞೂ, ಓಕೆ. ನಮಸ್ಕಾರ. ಎಲ್ಲ ಇಲ್ಲ ನೀನು
ಎಲ್ರಿಗೂ ನಮಸ್ಕಾರ.
ಇನ್ನೂ ಆ್ಯಕ್ಟಿವ್ ಆಗಿಲ್ಲ ನೋಡಿ, ನಿದ್ದೆ ಬರ್ತಾ ಇದೆ. ನಿನ್ನೆ ಆ್ಯಕ್ಚುಲಿ ಕರೆಂಟ್ ಹೋಗ್ಬಿಟ್ಟಿದೆ, ಅದು ಫ್ಯಾನೇ ತಿರುಗ್ತಾ ಇಲ್ಲ. ಅಂದರೆ ಫ್ಯಾನ್ ಅಂದರೆ ಕಮ್ಮಿ ವೋಲ್ಟೇಜ್ ಇದೆ ಅದು. ಓಕೆ ಓಕೆ ಅಮ್ಮ, ಸ್ಟಾರ್ಟ್ ಒನ್. ಹಾಂ ಮರಿ, ಹೇಗಿದೆಯಾ? ನೀ ಅಪ್ ಮಾಡಿದ್ಯಾ? ನೀ ಅಪ್ ಎಲ್ಲ ಮಾಡಬೇಕು ಸೈಡು. ಹಾಂ, ಮಾಡು ನೀ ಅಪ್ ಎಲ್ಲ. ಇವತ್ತೇನು ಹೇಳು ಖುಷಿಮ್ಮ? ಚೆಸ್ಟು ಬ್ಯಾಕ್ ಮಾಡೋಣ. ಆಮೇಲೆ ಸ್ವಲ್ಪ ನಿನಗೆ ಕೋರ್ ಸ್ಟ್ರೆಂತ್ ಎಕ್ಸಸೈಸು ಹೇಳ್ಕೊಡ್ತೀನಿ. ಓಕೆ, ಗುಡ್. ವಾರ್ಮ್ ಅಪ್ ಮಾಡಮ್ಮ. ಹ್ಞೂ, good. Two start. Raju pushup try ಮಾಡ್ತಾರೆ ಕೆಳಗಡೆ ನೋಡೋಣ. ಕೈ ಸ್ವಲ್ಪ ವೈಡ್ ಇಟ್ಕೊಮ್ಮ, ಕೈ ವೈಡ್ ಇಟ್ಕೊಮ್ಮ. ಎಸ್, ಹೋಗು ಕೆಳಗೆ. ಒನ್, ಹೋಗಿ ಕೆಳಗೆ, ಸೂಪರ್. ಟೂ, ಹೋಗಿ ಕೆಳಗೆ. Three, good. Four, yes. Five, last five ಆಗುತ್ತೆ ಮೇಡಮ್. ಲಾಸ್ಟ್ ಫೋರ್, ಹೋಗಿ ಒಂದು ಸ್ವಲ್ಪ ಕೆಳಗೆ. Last three, last two, last one. Yeah, super ಖುಷಿ ಮರಿ. ಅಮ್ಮ ಅವಾಗ ಚೆನ್ನಾಗಿ ಮಾಡ್ತಿ, ಇನ್ನೂ ಮಾಡ್ತಿದ್ದೆ ಅಲ್ಲಮ್ಮ. ಸ್ವಲ್ಪ ಲೈಟ್ ವೆಯ್ಟ್ ಇದ್ದಿಲ್ಲ ನೋಡಿ ಮದುವೆ ಮುಂಚೆ, ಚೆನ್ನಾಗಿ ಮಾಡ್ತಿತ್ತು ಖುಷಿ ಮರಿ. ಒಂದ್ಸತಿ ಮದುವೆ ಆದಮೇಲೆ ಬಂದಮೇಲೆ ಪುಷಪ್ ಟ್ರೈ ಮಾಡಿಸಿದ್ದೆ, ಅವಾಗ ಮಾಡಿದ್ರು ನೋಡಿ. ಎಸ್, ಹಂಗೆ ನೋಡಿ ನಮ್ಮ ಜಿಮ್ಮಲ್ಲಿ ಆಫರ್ ನಡೀತಾ ಇದೆ ನೋಡಿ. ಸಿಕ್ಸ್ ಮಂತ್ಸ್ ಬೈ ಮಾಡಿದ್ರೆ buy six months get six months free ನೋಡಿ. ಜಸ್ಟ್ ಸಿಕ್ಸ್ ತೌಸಂಡ್ ರುಪೀಸ್ ನೋಡಿ. ನಿಮ್ಮ ಹೆಲ್ತ್ಗೆ ಇನ್ವೆಸ್ಟ್ ಥರ ಇದು. ಆರು ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡಿದ್ರೆ ನಿಮಗೆ ಒಂದು ವರ್ಷ ನೋಡಿ. ದಯವಿಟ್ಟು ನಿಯರ್ ಬೈ ಇರೋರು ದಯವಿಟ್ಟು ತಗೊಳ್ಳಿ. ನಿಮಗೆ ಹತ್ರ ಆದರೆ ದಯವಿಟ್ಟು ಬನ್ನಿ, ಬೈ ಮಾಡಿ. ರಿಪಬ್ಲಿಕ್ ಫಿಟ್ನೆಸ್ ನೋಡಿ, ಕಾಂಟ್ಯಾಕ್ಟ್ ನಂಬರ್ ಇದೆ, ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. Okay, thank you Puchamma. Okay, next ಮಲ್ಕೋ, ಕಾಲೆತ್ಕೋಬೇಕಮ್ಮ. ಗುಡ್. ಬ್ಯಾಲೆನ್ಸ್ ಮಾಡ್ಕೊ, ಬ್ಯಾಲೆನ್ಸ್ ಮಾಡು. ಸ್ವಲ್ಪ ಕೈ ಮುಂದೆ ತಗೊಮ್ಮ, ಮುಂದೆ ತಗೋ, ಮುಂದೆ ಮುಂದೆ ಅಂದರೆ ಹಿಂಗೆ ಮಗ, ಈ ಕಡೆ ಈ ಕಡೆ ಮುಂದಕ್ಕೆ. ಹಾಂ, good. Push. One, good. Two, super.
Three, ಹಾಂ three, keep going, push. Four ಮಾಡಮ್ಮ, ಆಗುತ್ತೆ. ಫೈವ್, ಬಿಡಬಾರ್ದು, ಕೇರ್ಫುಲ್. ಸಿಕ್ಸ್ ಆಗುತ್ತಮ್ಮ, six push. Seven, eight, nine, ಹಾಕೊಳ್ಳಿ ಶೋಲ್ಡರ್. ನೈನ್, ಕಮಾನ್. ಟೆನ್ ಆಗುತ್ತಮ್ಮ. Last madam, last one. Yes, good. ಹಂಗೆ ತೊಡೆ ಹತ್ರ ಇಟ್ಕೊ ಡಂಬಲ್ನ, ಎದ್ದೇಳು, ಹಾಗೆ ಎದ್ದೇಳು. ಎಸ್, ತೊಡೆ ಹತ್ರ ಇಟ್ಕೊ. Pull, breathe out, slow breathing. Pull, breathe out, slow breathing. Back ಮೇಲೆ ಕಾನ್ಸಂಟ್ರೇಟ್ ಮಾಡಿ. Pull, breathe out, slow breathing. Three, keep going, twenty reps. Four, five, six, seven, ಹೇಳಿ, eight, nine, ten, nine, ಹೇಳಿ, eight, seven, good, keep going. Six, five, four, three, two, one. Good, super ಅಮ್ಮ. ಕಂಫರ್ಟಬಲ್ ಆಗಿದೆಯಾ? ಟೆನ್ ಕೆ ಜಿ ಯಾಕೆ ಎತ್ತಕ್ಕಾಗಲಿಲ್ಲಮ್ಮ? ಏನಾಯ್ತಾ?
ಕೈ ಎತ್ತಕ್ಕಾಗಲ್ಲ.
ಕೈ ಎತ್ತಕ್ಕಾಗಲಿಲ್ವಾ? ಹ್ಞೂ, ಓಕೆ, ಟೇಕ್ ಬ್ರೇಕ್, ರಿಲ್ಯಾಕ್ಸ್ ಅಮ್ಮ. ಎಸ್, ಲಿಫ್ಟ್ ಅಮ್ಮ, ಮಲ್ಕಮ್ಮ. ಎಸ್, ಇಟ್ಕೊ ಡಂಬಲ್ ತಗೋ. Good. One, push. One, push. Two, balance ಅಮ್ಮ. Two, three, three, keep going. Four, push. Five, good, keep going. Chest ಮೇಲೆ concentrate, push, breathe out, slow breathe in. Six, seven, good. Okay ಅಮ್ಮ. Eight, good. Nine, super, nine, keep going. Ten, super. Last five, last four, last three, last two, last one, push. Yes, good, super Kusum. Yes, good. ಚೆನ್ನಾಗಿ ಮಾಡಿದೆ ನೋಡು ಖುಷಿ ಮಾರಿ. ಆರಾಮಾಗಿದ್ಯಾ? ನಿದ್ದೆ ಬರ್ತಾ ಇದೆಯಾ? ಹಾಂ, ಮತ್ತೆ ಆಕ್ಟಿವ್ ಆಗಿಲ್ಲ ನೀನು ಮತ್ತೆ. ಅಮ್ಮ ಹಾಂ, ಸ್ವಲ್ಪ ಮುಂದೆ ಬಾಮ್ಮ, ಮುಂದೆ ಬಾ, ಮುಂದೆ, ಇನ್ನೂ ಮುಂದೆ ಬಾ. ಏ ಸ್ವಲ್ಪ ಬೆಂಡಾಗಮ್ಮ, ಸ್ವಲ್ಪ ಬೆಂಡ್, ಬ್ಯಾಕ್ ಬ್ಯಾಕ್. ತಲೆ ಮಾತ್ರ ಅಲ್ಲ, ಬೆನ್ನು ಹಿಂಗನ್ನು, ಬೆನ್ನು ಹಿಂಗನ್ನು, ತಲೆ ಹಾಂ ಅಷ್ಟೇ, ತಲೆ ಮಾತ್ರ ಅಂತವಳೆ ನೋಡಿ, ಬೆನ್ನು ಮಾತ್ರ ಬೆಂಡ್. ಹಾಂ ಅಷ್ಟೇ ಅಮ್ಮ, ಇಲ್ಲಿ ನೋಡಮ್ಮ, ಇಲ್ಲಿ ನೋಡಗ ಹಿಂಗಿದೆಯಲ್ಲ, ಸ್ವಲ್ಪ ಹಿಂಗನ್ನು ಬೆನ್ನು. ಹಾಂ ಎಸ್, ತಲೆ ತಲೆ ಕೆಳಗಿಳಿಸು, ಚಿನ್ ಡೌನ್. ಹಾಂ ಹೇಳಿ, ಸ್ಟ್ರೇಟಾಗಿ ಎಳ್ಕೊ. Good. One, keep going. Yes, two, three, four, five. Chin level ಹೇಳಿ ಇನ್ನು ಸ್ವಲ್ಪ. Six, good. Seven, eight, pull down, breathe out, slow breathe in ನೋಡಿ. ಬ್ಯಾಕ್ ಮೇಲೆ, ಲಾಟ್ ಲ್ಯಾಟ್ಸ್ ಮೇಲೆ, ಅಂದರೆ ಬ್ಯಾಕ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಲ್ಯಾಟ್ಸ್ ಮೇಲೆ. Pull down, breathe out, breathe in. ಓಕೆಮ್ಮ, good. Last three ಆಗುತ್ತಮ್ಮ. ಹ್ಞೂ yes, last two, last one. ಹೇಳಿ ಅಮ್ಮ ಸ್ವಲ್ಪ. Yes, good. I full complete ಬಿಡಬೇಕು ಬಂಗಾರ. Okay, next. Okay, ಹಾಂ, ಕೈ ನಡುಗ್ತಾ ಇದೆಯಾ? ಹಾಂ, ಇಲ್ಲ ಹುಡುಗ ಅಂತ ಏನಾಗ್ತಿದೆ ಅಮ್ಮ?
ಹ್ಞೂ ಸ್ಟ್ರೇಟ್ ಮಾಡಕ್ಕೆ ಬರಲ್ಲ, ಸ್ಟ್ರೇಟ್ ಮಾಡಕ್ಕೆ ಬರಲ್ಲ.
ಸ್ಟ್ರೈಟ್ ಮಾಡೋಕ್ಕೆ ಬರೋಲ್ದಾ ಅಮ್ಮ? ಕಶ್
ಅಯ್ಯಪ್ಪ. ಹ್ಞೂ
ತುಮ್ಮಿ ನೀನು, ಅದಕ್ಕೆ ಬರಲ್ಲ ನಿನಗೆ. ಓಕೆನಾ?
ಹ್ಞೂ
ಹ್ಞೂ, ನೆಕ್ಸ್ಟ್. ಎಸ್, ಹ್ಞೂ, ಬ್ರೀದ್ ಔಟ್. ಮುಂದೆ ತಗೊಂಬ ಕೈ. ಹಾಂ, ಸ್ವಲ್ಪ ಕೈ ಕೆಳಗಿಟ್ಕೊ, ಸ್ವಲ್ಪ ಕೈ ಕೆಳಗಿಟ್ಕೊ. Yes, breathe in, breathe out. ಇನ್ನು ಸ್ವಲ್ಪ ಹತ್ರ ತಗೋಬೇಕು, ಫುಲ್ ತಗೋಬೇಕು. ಬೆರಳು ಹುಷಾರು, ಹೊಡ್ಕೋಬೇಡ. ಇನ್ನು ಹತ್ರ ತಗೋ, ಇನ್ನು ಹತ್ರ, ಇನ್ನು ಹತ್ರ, ಇನ್ನು ಸ್ವಲ್ಪ ಹಂಗೆ. Good. Breathe out, breathe in. Three, ಹ್ಞೂ, ಫೋರ್ ಆಗುತ್ತಲ್ಲಮ್ಮ? Five, six, keep going. Yes, seven. ಈ ಥರ ಅದೇ ನೋಡಿ, ಹೈಟ್ ಏನಾದರೂ ಕಾಲು ಕೆಳಗಡೆ ಟಚ್ ಆಗಿಲ್ಲ ಅಂದರೆ ಈ ಥರ ಬಾಕ್ಸ್ ಹಾಕೋಬೇಕು ನೋಡಿ. ಬಾಕ್ಸ್ ಆದ್ರೆ ಹಾಕೊಳ್ಳೋದು, ಸ್ಟೆಪ್ಪರ್ ಬೋರ್ಡ್ ಆದರೆ ಇಟ್ಕೊಳ್ಳಿ ನೀವು. ಇಷ್ಟು ಕರೆಕ್ಟಾಗಿದೆ ನೋಡಿ, ಈ ಥರ ಇಟ್ಕೋಬೇಕು. ಚೆಸ್ಟ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. Breathe in down, breathe out, release ಮಾಡಬೇಕು. ಸ್ಲೋ ಬ್ರೀದ್ ಇನ್ ನೋಡಿ. ಆಗುತ್ತಮ್ಮ? ಲಾಸ್ಟ್ ತ್ರೀ. ಓಕೆಮ್ಮ, ಮಾಡು. ಎಸ್, ಹಿಂಗೆ ಇಟ್ಕೋಬೇಕು ನೋಡಿ. ಚೆಸ್ಟ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ನೋಡಿ. Breathe out, slow breathe in. ಯಾವುದು ಎಕ್ಸಸೈಸ್ ಮಾಡ್ತಿರ್ತಾರೋ ಆ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು.
ಎಸ್, ಹಾಂ, ಕಷ್ಟಪಡ್ತಾ ಇದೆಯಾ ಡುಮಿ? ದಿನ ದಿನ ಲೇಜಿ ಆಗ್ತಾ ಇದೆಯಾ? ಬರ್ಬೇಕು, ನೀನು ಆ್ಯಕ್ಟಿವ್ ಆಗಬೇಕು. ಹಾಂ, ಓಕೆನಾ?
ಹ್ಞೂ.
ಯಾಕೆ ಡಲ್ ಆಗಿದೆಯಪ್ಪ?
ಇಲ್ಲಪ್ಪ.
ಆರಾಮಾಗಿದೆಯಾ? ಗುಡ್. ನೆಕ್ಸ್ಟ್ ಬಿಡು, ಅಲ್ಲಿ ಮುಗೀತು. Breathe out, slow breathe in ನೋಡಮ್ಮ. Yes, two, three, good, keep going. Four, five, yes, six, seven, ಕೆಳಗಿಳಕೋ, seven, eight, eight, keep going, eight, ಹಾಂ, ನೈನ್, ಎಳಿ ಕೆಳಗಡೆ, ten, super. Last five, keep going. Last four, last three, last two, last ಅಲ್ಲೇ ಇಟ್ಕೊಮ್ಮ. ನೈನ್, ಏಯ್ಟ್, ಸೆವೆನ್ ಹಿಡ್ಕೊ, six, five, four, three, two, one, lakhs. ಇವತ್ತು ಸಾಕಮ್ಮ. ಓಕೆ, ನಾನು ಡೆಡ್ ಲಿಫ್ಟ್ ಒಂದು ಟ್ರೈ ಮಾಡ್ತೀನಿ ಒಂದ್ಸತಿ. ಎಸ್, ಹ್ಞೂ, ಒನ್, ಗುಡ್. ಸ್ವಲ್ಪ ಮುಂದೆನೆ. Yes, good ಅಮ್ಮ. One, keep going. Two, three, careful ಅಮ್ಮ. ತ್ರೀ, ಫೋರ್, ಕೆಳಗೆ ಬಿಡ್ಬೇಕಾದ್ರೆ breathe in down, breathe out up ಮಾಡಿ. ತುಂಬ ಜನ ಕತೆ ಹೇಳ್ತಿರ್ತೀನಿ, ಬ್ಯಾಕ್ ನೋಡಿ ಹಿಂಗೆ ಸ್ಟ್ರೈಟ್ ಆಗಿರ್ಬೇಕು ನೋಡಿ, ಹಿಪ್ಪು ಮತ್ತು ಬ್ಯಾಕ್ ಈ ಥರ ಎಷ್ಟಿರಬೇಕು. ತುಂಬ ಜನ ಕರ್ವ್ ಮಾಡ್ಕೊಂಬಿಡೋದು, ಅಂದರೆ ಫುಲ್ ಹಿಂಗೆ ಆರ್ಚಾಗಿ ಕರ್ವ್ ಆಗಿಬಿಡುತ್ತೆ, ಹಿಂಗೆ ಆರ್ಚ್ ಆಗುತ್ತೆ ನೋಡಿ, ಹಂಗೆ ಆಗ್ಬಾರ್ದು ನೋಡಿ. ಎಸ್, ಓಕೆಮ್ಮ, ಗುಡ್. ಲಾಸ್ಟ್ ಫೈವ್, ಲಾಸ್ಟ್ ಫೋರ್ ಆಗುತ್ತೆ, good, keep going. Last three, last two, last one. Yes, ಕುತ್ಕೋ, ಫಸ್ಟ್ ಕುತ್ಕೊಮ್ಮ. ಉಫ್, up, breathe out. Yes, good, super ಅಮ್ಮ. Yes, last two, last one, super ಖುಷಿ. ಎಸ್, ಇಡಮ್ಮ ಕೆಳಗೆ. ಸೂಪರ್ ಖುಷಿ, ಇಟ್ಟಕಣ. ಎಸ್, ಹೌದು, ಜೋಶ್ ಹೇಗಿದೆ? ಹಾಂ, ನಿದ್ದೆ ಬರ್ತಾ ಇದೆಯಾ? ಇನ್ನೂ ಆ್ಯಕ್ಟಿವ್ ಆಗಿಲ್ಲ ನೋಡು ಟೀಮಿ. ಹಾಂ, ನಿದ್ದೆ ಇಲ್ಲ ರಾತ್ರಿ. ಹಾಂ, ಫ್ಯಾನ್ ಹೆಂಗಮ್ಮ ಬರ್ತಿತ್ತು ಹೋಗ್ತಿತ್ತು ತಾನೇ? ಹಾಂ,
ಹ್ಞೂ, ಇರ್ಲಿಲ್ಲ ಅಲ್ಲ ಆ ಥರ.
ಇರಲಿಲ್ಲ ನೋಡಿ. ಓಕೆ ಖುಷಿಮ್ಮ, ಇನ್ನೊಂದು ಆ್ಯಡ್ ಮಾಡಿ. ಎಸ್, ಅಪ್, ಕುತ್ಕೋ. ಎಸ್, ಸೂಪರ್. ಅಷ್ಟೇ ನೋಡು. ಆದ್ರೆ ಕರೆಕ್ಟಾಗಿ ಎತ್ತಿಲ್ಲ, ಇಂಬ್ಯಾಲೆನ್ಸ್ ಅಲ್ಲ, ಆ ಕಡೆ ವೆಯ್ಟ್ ಹೋಯ್ತು ನೋಡು. ಓಕೆ, ಗುಡ್, ಪರವಾಗಿಲ್ಲ.